ಯಾವ ದೇಶ ಭಿಕ್ಷುಕರ ದೇಶ ಅಂತ ವಿದೇಶದಲ್ಲಿ ಕರೆಸ್ಕೊಂತ ಇತ್ತು, ಅಂತ ದೇಶಕ್ಕೆ ಇವತ್ತು ದೇಶದ ಪ್ರಧಾನಿ ಅಥವಾ ಯಾವುದೇ ಮಂತ್ರಿಗಳು ಹೋದ್ರೆ ಕೆಂಪು ಹಾಸಿನ ಸ್ವಾಗತವನ್ನ ವಿದೇಶದಲ್ಲಿ ಕೊಡ್ಲಿಕ್ಕೆ ಕಾರಣೀಕರ್ತರು ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು.
ಭಾರತ ದೇಶ ಬಿಕಾರಿ ರಾಷ್ಟ್ರ ಆಗಿತ್ತಂತೆ, ಭಿಕ್ಷುಕರ ರಾಷ್ಟ್ರ ಆಗಿತ್ತಂತೆ. ಇದನ್ನ ಹೇಳ್ದವ್ರು ಯಾರು ಗೊತ್ತೇನು? ಹಾಲಿ ಕೇಂದ್ರ ಸಚಿವರಾಗಿರುವಂತ ಶೋಭಾ ಕರಂದ್ಲಾಜೆ ಅವರು ಬೆಂಗಳೂರಿನ ಲೋಕಸಭಾ ಚುನಾವಣೆ ಪ್ರಚಾರ ಭಾಷಣದಲ್ಲಿ ಭಾರತ ದೇಶ 2014ರ ಹಿಂದೆ ಭಿಕ್ಷುಕರ ದೇಶ ಆಗಿತ್ತಂತೆ. ಒಬ್ಬ ಜವಾಬ್ದಾರಿಯುತವಾದಂತಹ ಕೇಂದ್ರ ಸಚಿವೆ ಹೇಳುವಂತಹ ಮಾತುಗಳು. ಸ್ವತಂತ್ರ 1947 ಆಗಸ್ಟ್ 15ಕ್ಕೆ ಸ್ವತಂತ್ರ ಬಂದಿಲ್ಲ. ಇವರ ಪ್ರಕಾರ ಭಾರತಕ್ಕೆ ಸ್ವತಂತ್ರ ಬಂದಿರುವುದು ಮೇ 17 2014ಕ್ಕೆ. ಇವರ ಪ್ರಕಾರ ಸ್ವತಂತ್ರ ಬಂದಿರುವುದು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ ದಿವಸದಿಂದ. 1947 ಆಗಸ್ಟ್ 15ನೇ ತಾರೀಕು ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋಗಿಲ್ಲ. ಅವತ್ತು ಬ್ರಿಟಿಷರು ಸ್ವತಂತ್ರ ಭಾರತಕ್ಕೆ ಕೊಟ್ಟಿಲ್ಲ. ಭಾರತದ ಸ್ವತಂತ್ರಕ್ಕೋಸ್ಕರವಾಗಿ ಲಕ್ಷಾಂತರ ಜನ ಬಲಿದಾನ ಮಾಡಿಲ್ಲ, ಹೋರಾಟ ಮಾಡಿಲ್ಲ, ಸತ್ಯಾಗ್ರಹ ಕೂತಿಲ್ಲ. ಒಬ್ಬ ಕೇಂದ್ರ ಸಚಿವೆ ಮಾತನಾಡ್ತಾ ಇರುವಂತಹ ರೀತಿ, ಚುನಾವಣೆಯಲ್ಲಿ "ಗೋಬ್ಯಾಕ್ ಶೋಭಾ ಕರಂದ್ಲಾಜೆ" ಅಂತೇಳಿ ಉಡುಪಿ ಚಿಕ್ಕಮಗಳೂರಿನಿಂದ ಕಳಿಸಿದಂತಹ ಶೋಭಾ ಕರಂದ್ಲಾಜೆ ಅವರು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಸದಾನಂದ ಗೌಡರ ಟಿಕೆಟ್ ಅನ್ನು ಹೈಜಾಕ್ ಮಾಡಿ ತಗೊಂಡಂತವರು. ಇವರು ಅಭಿವೃದ್ಧಿಯ ಬಗ್ಗೆ ಏನು 9 ವರ್ಷ 10 ತಿಂಗಳು ನಾವು ಈ ಅಭಿವೃದ್ಧಿ ಮಾಡಿದೀವಿ, ನಮಗೆ ವೋಟ್ ಕೊಡಿ ಅಂತ ಕೇಳೋದನ್ನು ಬಿಟ್ಟು ಭಾರತ ದೇಶ ಭಿಕ್ಷುಕರ ರಾಷ್ಟ್ರ ಆಗಿತ್ತು ಅಂತ ಹೇಳ್ತಾರೆ. ಅಂದ್ರೆ 1947ರಿಂದ 2014ರವರೆಗೂ ಈ ದೇಶವನ್ನು ನಡೆಸಿದಂತ 55 ಲಕ್ಷ ಕೋಟಿ ಸಾಲ ಮಾಡಿ ಇಡೀ ದೇಶವನ್ನ ಇವತ್ತು ಏನು ಬ್ರಿಟಿಷರು ದೋಚಿಕೊಂಡು ಹೋಗಿದ್ರಲ್ಲ, ಬ್ರಿಟಿಷರು ದೋಚಿಕೊಂಡು ಹೋಗಿ ಖಾಲಿ ಮಾಡಿದಂತಹ ಭಾರತವನ್ನ ಈ ಒಂದು ಹಂತಕ್ಕೆ ತೆಗೆದುಕೊಂಡು ಹೋಗಿದ್ದಂತ ಅಷ್ಟು ಜನ ಪ್ರಧಾನಮಂತ್ರಿಗಳು ಭಿಕ್ಷುಕರ ಭಾರತ ಆಗಿತ್ತು ಅಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರು 6 ವರ್ಷಗಳ ಕಾಲ ಪ್ರಧಾನಮಂತ್ರಿ ಆಗಿದ್ರಲ್ಲ, ಹಾಗಾದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಆಡಳಿತವನ್ನು ಇವರು ಟೀಕೆ ಮಾಡ್ತಾರ? ಇವರು ಟೀಕೆ ಮಾಡ್ತಾ ಇದ್ದಾರಾ? ಒಬ್ಬ ಕೇಂದ್ರ ಸಚಿವ ಆಗಿ ಭಾರತವನ್ನು ಭಿಕ್ಷುಕರ ರಾಷ್ಟ್ರ ಅಂತ ಹೇಳ್ತಾರೆ ಅಂತಂದ್ರೆ ಯಾವ ನೀಚತನ, ಯಾವ ಹಂತಕ್ಕೆ ಹೋಗ್ತಾ ಇದೆ ಇವರ ಮಾತುಗಳು? ಭಾರತೀಯರಾಗಿರುವಂತವರು ನಾವು ಯಾವ ಸ್ಥಿತಿಗೆ ಹೋಗಿದ್ದೀವಿ? ಒಬ್ಬ ರಾಜಕಾರಣಿ, ಒಬ್ಬ ಕೇಂದ್ರ ಸಚಿವೆ ಭಾರತವನ್ನು ಭಿಕ್ಷುಕರ ರಾಷ್ಟ್ರ ಅಂತ ಹೇಳಿದಾಗ ಯಾರು ಪ್ರಶ್ನೆ ಮಾಡದೇ ಇರುವಂತಹ ನಿಸ್ಸಹಾಯಕರಾಗಿ ಇವತ್ತು ಪ್ರಜೆಗಳಿದ್ದೀವ ನಾವು? ಇಡೀ ಭಾರತ ದೇಶ 1947ರಿಂದ 2014ರವರೆಗೆ ಆಗಿದ್ದಂತಹ ಏನು ಬೆಳವಣಿಗೆಗಳು, ಘಟನೆಗಳು ಮತ್ತೆ ಅಭಿವೃದ್ಧಿಗಳನ್ನ ನೋಡಿದ್ರೆ 2014ರಿಂದ 2023ರವರೆಗೆ ಭಾರತ ದೇಶದ ಈ ಹೆಮ್ಮೆಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಮಾಡಿರುವಂತಹ ಸಾಲದ ಲೆಕ್ಕಾಚಾರ ಗೊತ್ತಿದೆಯಾ? 183 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದ್ದಾರೆ.
ಇಷ್ಟೆಲ್ಲ ಜನರಿಗೆ ಆಶ್ವಾಸನೆ ಕೊಟ್ಟು ಎಲ್ಲವನ್ನೂ ಸಹ ಮರೆಮಾಚಿ ಇವತ್ತು ಭಾವನೆಗಳನ್ನ ಬಿತ್ತಿಕೊಂಡು ಇವರು ಓಟ್ಗಳನ್ನ ಕೇಳ್ತಾ ಇದ್ದಾರಲ್ಲ. ಭಾರತ ಬಿಕಾರಿ ರಾಷ್ಟ್ರ ಅಂತೆ, ಭಾರತ ಭಿಕ್ಷುಕರ ರಾಷ್ಟ್ರ ಅಂತೆ. ಇದನ್ನ ಹೇಳ್ತಾ ಇರುವಂತದ್ದು ನಮ್ಮ ದೇಶದ ಕೇಂದ್ರ ಸಚಿವರಾದಂತಹ ಶೋಭಾ ಕರಂದ್ಲಾಜೆ ಅವರು. ಇದನ್ನ ಕೇಳಿಸ್ಕೊಂಡು ಸಹ ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿ ಇದಾರಲ್ಲ ನಮ್ಮ ಪ್ರಜೆಗಳು. ನಿಜಕ್ಕೂ ಈ ದೇಶದ ಪರಿಸ್ಥಿತಿ ಯಾವ ರೀತಿ ಇದೆ ಅಂತಂತಾರೆ, ಇಡೀ ಭಾರತ ದೇಶ 76 ವರ್ಷಗಳ ಕಾಲ ಸ್ವತಂತ್ರಕ್ಕೋಸ್ಕರವಾಗಿ ಹೋರಾಟ ಮಾಡಿ 76 ವರ್ಷಗಳಿಂದ ಸ್ವತಂತ್ರ ಭಾರತದಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ, ಸ್ವತಂತ್ರವಾಗಿ ಜೀವನ ಮಾಡ್ತಾ ಇದ್ದೀವಿ ಅಂತಂದ್ರೆ ಅವತ್ತು ಸ್ವತಂತ್ರಕ್ಕೋಸ್ಕರವಾಗಿ ಹೋರಾಟ ಮಾಡಿದಂತಹ ಲಕ್ಷಾಂತರ ಜನರ ಬಲಿದಾನದಿಂದ ಸಿಕ್ಕಿರುವಂತದ್ದು. ಬರಿದಾಗಿ ಮಾಡಿ ಹೋಗಿದ್ದಂತಹ ಭಾರತವನ್ನ ಈ ಲೆವೆಲ್ಗೆ ತಗೋಕ್ ಬಂದು ಇದೇ ಶೋಭಾ ಕರಂದ್ಲಾಜೆ ಅವರು ಶಾಲೆಗೆ ಓದಿದ್ರಲ್ಲ, ಶಾಲೆಯಲ್ಲಿ ಪಾಠ ಕಲ್ತ್ರಲ್ಲ, ಅವರು ಏನೇನು ಜೀವನ ಮಾಡ್ತಿದ್ರಲ್ಲ, ಆ ಜೀವನಕ್ಕೆ ದಾರಿ ಮಾಡಿಕೊಟ್ಟಿದ್ದು ಅದೇ ಭಿಕ್ಷುಕ ಭಾರತ ಅಂತ ಹೇಳ್ತಾರಲ್ಲ ಆ ಸಮಯದಲ್ಲಿ. ಇವತ್ತು ಅವರು MLC ಆಗಿದ್ದವರು ಶಾಸಕರಾಗಿ ಇವತ್ತು ಈ ಲೆವೆಲ್ಗೆ ಏನು MP ಆಗಿ ಕೇಂದ್ರ ಸಚಿವರಾಗಿದ್ದಾರಲ್ಲ, ಅವರು ಹುಟ್ಟಿನಿಂದ ಸೌಲಭ್ಯಗಳನ್ನು ಪಡೆದಿದ್ದಾರಲ್ಲ ಇದೇ ಭಿಕ್ಷುಕರ ರಾಷ್ಟ್ರದಿಂದ. ನಾಚಿಕೆ ಆಗುತ್ತೆ ನಮಗೆ. ಇವರ ಮಾತುಗಳನ್ನ ಕೇಳಿದಾಗ ಪ್ರತಿಯೊಬ್ಬ ಭಾರತೀಯನು ಛೀಮಾರಿ ಆಗ್ಬೇಕಾಗಿತ್ತು, ಅವರಿಗೆ ಛೀಮಾರಿ ಆಗ್ಬೇಕಾಗಿತ್ತು. ಅವರು ಏನು ಸ್ಪರ್ಧೆ ಮಾಡ್ತಾ ಇದ್ರಲ್ಲ, ಸ್ಪರ್ಧೆಯಿಂದ ಅನರ್ಹಗೊಳಿಸ್ಬೇಕಾಗಿತ್ತು. ಆದ್ರೆ ಅಂತವರ ಪರವಾಗಿ ಪ್ರಚಾರಕ್ಕೆ ನಿಂತ್ಕೊಂತಾರೆ, ಅಂತವರ ಪರವಾಗಿ ವೋಟ್ ಕೇಳ್ತಾರೆ ಅಂತಂದ್ರೆ ನಮ್ಮ ಭಾರತ ದೇಶ ಯಾವ ಸ್ಥಿತಿಗೆ ಹೋಗ್ತಾ ಇದೆ, ಯಾವ ಹಂತಕ್ಕೆ ಹೋಗ್ತಾ ಇದೆ. ಪ್ರಶ್ನೆ ಮಾಡುವಂತ ಶಕ್ತಿ ಇಲ್ಲದಂತಹ ಪ್ರಜೆಗಳು, ಪ್ರಜೆಗಳೇ ಪ್ರಭುಗಳು ಅಂತ ನಾವು ಸಂವಿಧಾನದಲ್ಲಿ ಹೇಳ್ತೀವಿ, ಪ್ರಜಾಪ್ರಭುತ್ವದಲ್ಲಿ ನಾವು ಹೇಳ್ತೀವಿ. ಆದ್ರೆ ಈ ಪ್ರಜೆಗಳು ಯಾವ ರೀತಿ ಅಂತಂದ್ರೆ ನಮ್ಮ ಭಾರತವನ್ನ ಭಿಕ್ಷುಕ ರಾಷ್ಟ್ರ ಅಂತ ಹೇಳಿದಂತಹ ಕೇಂದ್ರ ಸಚಿವೆಯ ಅವರನ್ನ ಪ್ರಶ್ನೆ ಮಾಡದಂತಹ ಪರಿಸ್ಥಿತಿಗೆ ಇದು ನಮ್ಮ ದೇಶ ಇವತ್ತು ಹೋಗ್ತಾ ಇರುವಂತಹ ದಾರಿ. ನಮ್ಮ ದೇಶದಲ್ಲಿ ಏನು ಯುವಕರಿದ್ದಾರೆ, ಪ್ರಜ್ಞಾವಂತ ಯುವಕರಿದ್ದಾರೆ, 60% ಯುವಕರಿದ್ದಾರೆ. ಒಬ್ಬ ಕೇಂದ್ರ ಸಚಿವೆ ಭಾರತವನ್ನು ಭಿಕ್ಷುಕ ರಾಷ್ಟ್ರ ಅಂತಂದಾಗ ಯಾಕೆ ಮಾತು ಹೇಳ್ತೀರಿ ಅಂತೇಳಿ ಛೀಮಾರಿ ಹಾಕ್ಬೇಕಾಗಿತ್ತು. ಆದ್ರೆ ಆ ಮಾತನ್ನ ಯಾರು ಹೇಳಲಿಲ್ಲ, ಯಾವ ಮಾಧ್ಯಮಗಳು ಸಹ ಇದನ್ನ ಪ್ರಸಾರ ಮಾಡಲಿಲ್ಲ, ಯಾವ ಮಾಧ್ಯಮಗಳು ಸಹ ಅವರಿಗೆ ಟೀಕೆ ಮಾಡಲಿಲ್ಲ, ಯಾವ ಮಾಧ್ಯಮಗಳು ಸಹ ಅವರನ್ನು ಪ್ರಶ್ನೆ ಮಾಡಲಿಲ್ಲ. ಭಿಕ್ಷುಕರ ಭಾರತ ಅಂತ ಯಾಕೆ ಹೇಳ್ತೀರಿ ಅಂತ ಪ್ರಶ್ನೆ ಮಾಡದೇ ಇರುವಂತಹ ಮಾಧ್ಯಮಗಳನ್ನ ಜೊತೆಲಿ ಇವತ್ತು ನಾವಿದ್ದೀವಿ. ಸ್ನೇಹಿತರೆ, ನಮ್ಮದು ಪವಿತ್ರವಾದಂತಹ ಭಾರತ 2014ರ ನಂತರ ಇವರು ಸ್ವತಂತ್ರ ಬಂದಿರೋದು ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಅವ್ರು ಯಾರೋ ಕಂಗನಾ ರಾವತ್ ಅಂತೆ, ಆ ಹೆಣ್ಣುಮಗಳಿಗೆ ಒರಿಸ್ಸಾದಿಂದ ಏನೋ ಟಿಕೆಟ್ ಕೊಟ್ಟಿದ್ದಾರೆ. ಈ ಭಾರತ ದೇಶದ ಪ್ರಥಮ ಪ್ರಧಾನಮಂತ್ರಿ ಯಾರು ಅಂದ್ರೆ ಸುಭಾಷ್ ಚಂದ್ರ ಬೋಸ್ ಅಂತ ಹೇಳ್ತಾರೆ. ಇಂಥವರಿಗೆಲ್ಲ ಟಿಕೆಟ್ ಕೊಟ್ಕೊಂಡು, ವೀರಪ್ಪನ್ ಮಗಳಿಗೆ ಟಿಕೆಟ್ ಕೊಟ್ಟು ವೀರಪ್ಪನ್ ಫೋಟೋ ಹಾಕೊಂಡು ಭಾರತೀಯ ಜನತಾ ಪಕ್ಷದಿಂದ ಏನು ಪ್ರಚಾರ ಮಾಡ್ತಾರೆ ಅಂತಂದ್ರೆ ಯಾವ ಸ್ಥಿತಿಗೆ ಹೋಗಿದೆ ಭಾರತೀಯ ಜನತಾ ಪಕ್ಷ. ಪ್ರಾಮಾಣಿಕವಾದಂಥ ಈಶ್ವರಪ್ಪನವರಿಗೆ ಟಿಕೆಟ್ ಅನ್ನು ತಪ್ಪಿಸಿ ಈಶ್ವರಪ್ಪನವರನ್ನ ಮೂಲೆ ಗುಂಪು ಮಾಡಿದಂತಹ ಭಾರತೀಯ ಜನತಾ ಪಕ್ಷ ಇವತ್ತು ಓಟಿಗೋಸ್ಕರ ಏನ್ ಬೇಕಾದರೂ ಮಾಡುತ್ತೆ ಅಂತೇಳಿ ನಮ್ಮ ಕಣ್ಣು ಮುಂದೆ ಜೀವಂತ ಸಾಕ್ಷಿಯಾಗಿ ನಿಂತಿದೆ. ಭಾರತ ಭಿಕ್ಷುಕರ ರಾಷ್ಟ್ರ ಅಂತೆ, ಭಾರತ ಭಿಕ್ಷುಕರ ರಾಷ್ಟ್ರ ಅಂತೆ ಒಬ್ಬ ಕೇಂದ್ರ ಸಚಿವೆ ಹೇಳ್ತಾ ಇರುವಂತದ್ದು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.